ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಇವತ್ತಿನ ಈ ವಿಡಿಯೋದಾಗ ನಾವು ನಮ್ಮ ಉತ್ತರ ಕರ್ನಾಟಕದ ಶೈಲಿಯೊಳಗೆ ಪುಳಿಯೋಗರೆ ಪೌಡರ್ ಮತ್ತು ಪುಳಿಯೋಗರೆ ಅನ್ನ, ಆಮೇಲೆ ತುಪ್ರಿಕಾಯಿ ಬೋಂಡ ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಫಸ್ಟಿಗೆ ಕಾಳುಮೆಣಸು, ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಆಮೇಲೆ ಧನಿಯಾ ಕಾಳು, ಅಂದ್ರೆ ನಾವು ಕೊತ್ತಂಬರಿ ಕಾಳು ಅಂತೇವಲ್ರಿ, ಆಮೇಲೆ ಬ್ಯಾಡಗಿ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಮೆಂತೆ, ಇವನ್ನೆಲ್ಲಾನು ಡ್ರೈ ರೋಸ್ಟ್ ಮಾಡ್ಕೋಬೇಕ್ರಿ. ಇದನ್ನು ನಾವು ಪೌಡರ್ನ ಮನ್ಯಾಗ ಈ ರೀತಿಯಾಗಿ ಕ್ವಾಂಟಿಟಿ ಒಳಗೆ ಮಾಡಿಟ್ಕೊಂಡ್ವಿ ಅಂದ್ರೆ ಭಾಳ ಅಂದ್ರೆ ಭಾಳ ತಿಂಗಳದವರೆಗೂ ಯೂಸ್ ಮಾಡ್ಬೋದು. ಆಮೇಲೆ ಯಾವಾಗಲೇ ಪುಳಿಯೋಗರೆ ತಿನ್ನಬೇಕು ಅಂತ ಆಸೆ ಆದರೆ ಈ ಪೌಡರ್ ಹಾಕ್ಕೊಂಡು ಒಂದು ಸ್ವಲ್ಪ ಒಗ್ಗರಣೆ ಕೊಟ್ಟು ನಾವೇನು ಮಾಡ್ಬೋದು, ಕಲಿಸ್ಕೊಂಡು ಪುಳಿಯೋಗರೆನೇ ಬಿಸಿ ಬಿಸಿ ಅನ್ನಕ್ಕೆ ಊಟ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿರ್ತೈತಿ. ಇದಕ್ಕೆ ಆಪ್ಷನಲ್ ರೀ, ಎಳ್ಳು ಕೂಡ ಹಾಕ್ಬೋದು, ಕರೆ ಎಳ್ಳು ಇನ್ನೂ ಭಾಳ ಟೇಸ್ಟ್ ಆಕೈತಿ. ನೋಡಿರಿ, ಇವನ್ನೆಲ್ಲಾನು ನಾವು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ತೊಗೊಂಡ್ರೆ, ಅಂದ್ರೆ ಸ್ವಲ್ಪ ಪೌಡರ್ ಮಾಡತ್ತೀವಿ, ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಒಳಗೆ ತೊಗೊಂಡೇವಿ. ಜಾಸ್ತಿ ಬೇಕನ್ನೋರು ಜಾಸ್ತಿ ಹಾಕ್ಕೋಬೋದು. ಎಲ್ಲಾನು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಎಲ್ಲಾನು ರೋಸ್ಟ್ ಮಾಡ್ಕೋಬೇಕು, ಹೊತ್ತಬಾರ್ದ್ರಿ ಜಾಸ್ತಿ. ಈ ರೀತಿಯಾಗಿ ವಾಸನೆ ಬರ್ತೈತೆ ರೀ ಅದು, ಅಲ್ಲಿವರೆಗೂ ಅವನ್ನ ನಾವು ರೋಸ್ಟ್ ಮಾಡ್ಕೋಬೇಕು. ಕಾಳಿನ ಕಲರ್ ಚೇಂಜ್ ಆಗಬೇಕು. ನೋಡಿ, ಈ ರೀತಿಯಾಗಿಂದ ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ಅದನ್ನ ನಾವು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿಟ್ಕೋಬೇಕ್ರಿ. ಈಗ ಒಂದು ಪ್ಯಾನಿಗೆ ನಾವು ಅದಕ್ಕೆ ಒಗ್ಗರಣೆ ಮಾಡಾತ್ತೀವಿ ರೀ. ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ. ಎಣ್ಣೆ ಕಾದ ನಂತರ ಇದಕ್ಕೆ ಮೇನ್ ಅಂದ್ರೆ ಹುಣಸೆ ಹಣ್ಣಿನ ಹುಳಿ ರೀ. ರಾತ್ರಿನ ನಾವು ಹುಣಸೆ ಹಣ್ಣಿನ ಹುಳಿನ ನೆನೆಸಿಟ್ಕೊಂಡಿದ್ವಿ. ಅದನ್ನು ಸೋಸಿ ಚಂದಾಗ ಅದು ಏನು ಮಾಡ್ತೀವಿ ರೀ, ಅದ್ರಾಗೆಲ್ಲ ಇರೋದು ಏನೇನು ಇರ್ತೈತಲ್ರಿ ಅದನ್ನೆಲ್ಲ ತೆಗೆದು, ಅಂದ್ರೆ ಬೀಜ ಆಗಿರ್ಬೋದು, ಚೊಲ್ಟ ಆಗಿರ್ಬೋದು, ಎಲ್ಲ ತೆಗೆದು ಈ ರೀತಿಯಾಗಿ ಸಣ್ಣಗೆ ಕಿವುಚ್ಕೊಂಡು ಇಟ್ಕೊಂಡಿರ್ತೀವಿ ರೀ. ಆಮೇಲೆ ನೋಡಿರಿ, ಈಗ ಎಣ್ಣೆಗೆ ಡೈರೆಕ್ಟ್ ನಾವು ಹುಣಸೆಹಣ್ಣಿನ ಹುಳಿ, ಆಮೇಲೆ ಕರ್ಬೇವು, ಆಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ
ಹಾಕಿ ಚಂದಾಗ ಕಲಸಿ ಅದನ್ನು ಲೋ ಫ್ಲೇಮ್ನಾಗಿಟ್ಟು ಕುದ್ಯಾಕೆ ಬಿಡ್ರಿ. ಹುಣಸೆ ಹಣ್ಣಿನ ರಸ ಮತ್ತು ಕರಿಬೇವು, ಅರ್ಶಿನ ಪುಡಿ ಅದೆಷ್ಟು ಚಂದ ಕುದೀತೈತಲ್ಲ ಅಷ್ಟು ಟೇಸ್ಟ್ ಆಕೈತಿ ಪುಳಿಯೋಗರೆ. ಆಮೇಲೆ ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ರಿ ರುಚಿಗೆ ತಕ್ಕಷ್ಟು, ಯಾಕಂದ್ರೆ ಹುಣಸೆ ಹಣ್ಣಿನ ಹುಳಿ ಹಾಕಿರ್ತೇವೆ ನಾವು, ಬ್ಯಾಲೆನ್ಸ್ ಮಾಡಾಕ ಅಂಥೇಳಿ ಉಪ್ಪು ಹಾಕೋದು. ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕೋರಿ. ಇದನ್ನು ನಾವು ತಿಂಗಳಾನ್ಗಟ್ಲೆ ಸ್ಟೋರ್ ಮಾಡಿಟ್ಕೋಬೋದು. ಆಮೇಲೆ ನಾವೇನು ಪೌಡರ್ ಮಾಡಿಟ್ಕೊಂಡಿದ್ವಲ್ಲ ಡ್ರೈ ಮಸಾಲ, ಅದನ್ನು ಹಾಕಿ ಅದಕ್ಕೆ ಅದನ್ನು ಚೆಂದಾಗ ಕಲಸ್ರಿ. ಆಮೇಲೆ ಸ್ವಲ್ಪ ಬೆಲ್ಲ, ಅಂದ್ರೆ ಹುಳಿನ ಬ್ಯಾಲೆನ್ಸ್ ಮಾಡಾಕ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ಹಾಕಿ ಚಂದಾಗ ಕೈಯಾಡಿಸ್ರಿ.
ಈಗ ಅದಕ್ಕೆ ಒಗ್ಗರಣೆ ಮಾಡ್ಕೊಳೋಣ ಬರ್ರಿ. ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಜೀರಿಗೆ, ಸಾಸ್ವೆ ಹಾಕ್ಕೊಂಡು ಚೆಂದಾಗ ಫ್ರೈ ಮಾಡ್ಕೊರಿ. ಆಮೇಲೆ ಕರ್ಬೇವು ಹಾಕ್ರಿ. ಆಮೇಲೆ ನಮ್ಗೆ ಅನ್ನ ತಣ್ಣಗಿದ್ರೂ ನಡಿತೈತಿ, ಬಿಸಿ ರೈಸ್ ಇದ್ರೂ ನಡಿತೈತಿ. ಈಗೇನು ನಾವು ಗೊಜ್ಜು ಮಾಡಿಟ್ಕೊಂಡಿದ್ವಲ್ಲ ಪುಳಿಯೋಗರೆ ಗೊಜ್ಜು, ಅದನ್ನು ಇದಕ್ಕೆ ಹಾಕಿ ಕಲಸ್ರಿ ಚೆಂದಾಗ. ಆಮೇಲೆ ನಾವು ಮ್ಯಾಲೆ ಮಾಡ್ಕೊಂಡಿದ್ವಲ್ಲ ಒಗ್ಗರಣೆ, ಅದನ್ನು ಮಾಡ್ಕೊರಿ. ಆತ್ರಿ ಬ್ರಾಹ್ಮಣ ಶೈಲಿಯ ಮಸ್ತ್ ಟೇಸ್ಟಿ ಪುಳಿಯೋಗರೆ. ತುಪ್ರಿಕಾಯಿ ಬೋಂಡ ಮಾಡೋಣ ಬರ್ರಿ ಅಥವಾ ತುಪ್ರಿಕಾಯಿ ಬಜ್ಜಿ. ಇವು ನೋಡ್ರಿ, ಸಾಮಾನ್ಯವಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲಾರ ಮನೆಯೊಳಗೂ ಬಳ್ಳಿ ಇರ್ತೈತ್ರಿ. ಆ ಬಳ್ಳಿಯೊಳಗೆ ಬೆಳೆದಿರ್ತೇವೆ ರೀ. ಅವನ್ನ ಎಳೆವಿದ್ರೆ ಭಾಳ ಟೇಸ್ಟಿ ಆಕ್ಕವ್ರಿ. ಈಗ ಹಸಿ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಅಜ್ವಾನ, ಉಪ್ಪು, ಒಂದು ಸ್ವಲ್ಪ ಸೋಡಾ ಪುಡಿ ಹಾಕಿ ಚೆಂದಾಗ ಬೋಂಡಾ ಬಿಡೋ ಅಂತ ಅದಕ್ಕೆ ಹಿಟ್ಟನ್ನು ಕಲಸ್ಕೊರಿ. ಅದಕ್ಕೊಂಚೂರು ಉಪ್ಪು ಹಾಕೋರಿ. ನೀರು ಹಾಕಿ ಭಾಳ ತೆಳ್ಳಗೂ ಮಾಡ್ಕೋಬ್ಯಾಡ್ರಿ, ಭಾಳ ಗಟ್ಟಿಗೂ ಮಾಡ್ಕೋಬ್ಯಾಡ್ರಿ. ಮಿರ್ಚಿ ಬಿಡ್ತೇವಲ್ರಿ, ಆ ರೀತಿಯಾಗಿ ನೋಡಿರಿ. ಈ ರೀತಿಯಾಗಿ ನಾವು ಲಾಸ್ಟ್ ಉಳ್ದಿದ್ದ ಹಿಟ್ಟಿನಿಂದ ಮಿರ್ಚಿ ಬಿಟ್ವಿ ನೋಡಿರಿ. ಬೋಂಡಾ ಈ ಥರ ಬಿಡ್ಬೇಕು. ಪುಳಿಯೋಗರೆ ಜೊತೆಗೆ ಮಸ್ತ್ ಟೇಸ್ಟಿ ಬೋಂಡಾ ರೆಡಿ ಆತ್ರಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಏನಾರ ರೈಸ್ ಐಟಮ್ ಅಥವಾ ಮಂಡಕ್ಕಿ ಐಟಮ್ ಇದ್ರೆ ಅದ್ರ ಜೊತೆಗೆ ಬಜ್ಜಿ ಅಥವಾ ಬೋಂಡಾ ಬೇಕೇ ಬೇಕ್ರಿ. ಪುಳಿಯೋಗರೆ ಮತ್ತು ತುಪ್ರಿಕಾಯಿ ಬಜ್ಜಿ ಬೋಂಡಾ ರೆಸಿಪಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching this video.